ಸದ್ಯಕ್ಕೆ ಕುಡ್ಲಾ ರ್ಯಾಂಪೇಜ್ ಪ್ಲಸ್ ಅನ್ನುವಂತ ಚಾನೆಲ್ ಅನ್ನು ಕೂಡ ಓಪನ್ ಮಾಡ್ತಾ ಇದ್ದೀನಿ. ಇವನ ಹತ್ರ ಬಂದು ಕಾಲಿಗೆ ಬೀಳುವುದಂತೆ, ಅತ್ತೂ ನಿನ್ನ ಮುಖಕ್ಕೆ ಧರ್ಮಸ್ಥಳದ ದೇವಮಾನವನೇ, ಡಬ್ಬಲ್ ಇದೆ, ನೆನ್ಪಲ್ಲಿಟ್ಕೋ, ಡಬ್ಬಲ್ ಇದೆ ನಿಂಗೆ. ಹಾಗೆ ಮೂವತ್ತೈದು ಲಕ್ಷ ಕುಡ್ಲಾ ರ್ಯಾಂಪೇಜ್ಗೆ ಬಾ ಸೆಟ್ಲ್ಮೆಂಟ್ ಆಗು ಅನ್ನುವಂತ ವಿಚಾರದಲ್ಲಿ ಹೇಳಿದಂತ ವ್ಯಕ್ತಿ ಇವನು. ಒಂದಲ್ಲ ಒಂದು ದಿನ ನೀನು ಬೀದಿಯಲ್ಲಿ ನಿನ್ನ ಏನಿದೆ ಅದನ್ನೆಲ್ಲ ಎತ್ತಿ ಓಡಿಕೊಂಡು ಹೋಗುವಂತ ಸ್ಥಿತಿ ದೂರ ಇಲ್ಲ. ನಿಮಗೆ ಕೈಯೆಲ್ಲ ನಡುಗ್ತಾ ಇದೆ ಅಲ್ಲವೇ ಈಗ? ಸೌಜನ್ಯನ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಇವರ ಕೈವಾಡ ಇದ್ದೇ ಇದೆ ಅನ್ನುವಂತ, ನಮ್ಮ ಮಗು ಅಮೆರಿಕದಲ್ಲಿ ಇದ್ದ ಅನ್ನುವಂತ ವಿಚಾರದಲ್ಲಿ ನಕಲಿ ಪಾಸ್ಪೋರ್ಟ್ ತೋರಿಸಿದಂತ ದೇವಮಾನವ ಇವನು. And welcome to our YouTube family Kudla Rampage. ಸದ್ಯಕ್ಕೆ ಸೌಜನ್ಯನ ವಿಚಾರದಲ್ಲಿ ಒಂದಷ್ಟು ಹೋರಾಟ ನಡೆಯುತ್ತಾ ಇಲ್ಲ, ಯಾರಿಗೂ ಕೂಡ ಮಾಹಿತಿ ಸಿಗ್ತಾ ಇಲ್ಲ ಅನ್ನುವಂಥ ವಿಚಾರದಲ್ಲಿ ಎಲ್ಲರೂ ಕೂಡ ಹೇಳ್ತಾ ಇದ್ರು. ಆದ್ರೆ ಸೌಜನ್ಯನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಸೌಜನ್ಯನ ಅತ್ಯಾಚಾರ ಕೊಲೆಗೆ ಸಂಬಂಧಪಟ್ಟ ಹಾಗೆ ಯಾಕೆ ಮುಟ್ತಾ ಇಲ್ಲ ಅಂತ ಹೇಳಿದ್ರೆ, ಒಂದಷ್ಟು ಕೋರ್ಟ್ ಆರ್ಡರ್ ಕೂಡ ತಂದಿದ್ರು. ಈ ಧರ್ಮೋದ್ಯಮಿಗಳು, ಅತ್ಯಾಚಾರಿಗಳು ಯಾರಿದ್ದಾರೆ, ಕೋರ್ಟ್ ಆರ್ಡರ್ ಅನ್ನು ಕೂಡ ತಂದಿದ್ರು. ಅಂತ ಹೇಳಿದ್ರೆ ಸೌಜನ್ಯ ವಿಚಾರ ಮಾತಾಡಬಾರ್ದು, ಮತ್ತೆ ಅವರು ಯಾವ ರೀತಿ ಇಲ್ಲಿಗಲ್ ಆಕ್ಟಿವಿಟೀಸ್ ಎಲ್ಲ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ಮಾತಾಡಬಾರ್ದು ಅನ್ನುವಂತ ವಿಚಾರದಲ್ಲಿ ಕೋರ್ಟ್ ಆರ್ಡರ್ ಅನ್ನು ತಂದಿದ್ರು. ಸೊ ಹಾಗಾಗಿ ಎಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇರಲಿಲ್ಲ, ಯೂಟ್ಯೂಬ್ ಚಾನೆಲ್ಸ್ಗಳಿಗೆ ಅದನ್ನು ಹಾಕೋಕೆ ಆಗ್ತಾ ಇರಲಿಲ್ಲ, ಒಂದಷ್ಟು ಫೈಟ್ ಮಾಡ್ತಾ ಇದ್ರು ಕೋರ್ಟಲ್ಲಿ. ಸೊ ಹಾಗಾಗಿ ನಾವು ಸುಮ್ಮನಿದ್ವಿ. ಈಗ ಮುಂದುವರಿದ ಅಧ್ಯಾಯ ಅಂತ ಹೇಳಿದ್ರೆ, ಈ ನೀಚ ಕಳ್ಳ ಡೋಂಗಿ ಧರ್ಮೋದ್ಯಮಿ ಇದ್ದಾನಲ್ವಾ, ನಿಮ್ಗೆಲ್ರಿಗೂ ಕೂಡ ಗೊತ್ತಾಗಿರ್ಬೋದು ಯಾವ ಧರ್ಮೋದ್ಯಮಿ ಅಂತ ಹೇಳಿ. ಇವನು ಏನೋ ಗೋಮುಖ ವ್ಯಾಘ್ರ, ಇವನು ಎಲ್ಲ ಯೂಟ್ಯೂಬ್ ಚಾನೆಲ್ ಅನ್ನು ಕೂಡ ಬಂದ್ ಮಾಡಿಸಿದ್ದಾನೆ ಅಂತ ಹೇಳಿದ್ರೆ, ಇವನ ವಿರುದ್ಧವಾಗಿ ಇವನ ಸಾಕ್ಷಿ ಸಮೇತ ಯಾರೆಲ್ಲ ಬಿಚ್ಚಿರ್ತಾ ಇದ್ರು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಅಕ್ರಮ ಬಡ್ಡಿ ದಂಧೆಗೆ ಸಂಬಂಧಪಟ್ಟ ಹಾಗೆ, ಮತ್ತೆ ಇವನ ಅವ್ಯವಹಾರ ಎಲ್ಲ ಏನೆಲ್ಲ ಇದೆ, ದೊಡ್ಡವರನ್ನು ತರಿಸಿ ಪೋಸ್ ಕೊಟ್ಟು ನಾಟಕ ಆಡುವಂತ ಡೋಂಗಿ ನೀಚ ಕಚಿಡ ಮನುಷ್ಯ ಇವನು. ಇವನಷ್ಟು ಕೊಳಕು ಕಚಿಡ ಮನುಷ್ಯ ಈ ದೇಶದಲ್ಲಿ ಯಾರು ಇರ್ಲಿಕ್ಕಿಲ್ಲ. ಬದುಕಿದಿನಲ್ಲ ಅಲ್ವಾ, ಕೈ ಕೈ ಗಡ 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 ಮಾಡಿಕೊಂಡು ತೊದಲಿ ತೊದಲಿ ಮಾತಾಡಿಕೊಂಡು ಯಾವುದ್ರಲ್ಲೂ ಮೀಡಿಯಾದಲ್ಲಿ ಹೋಗಿ ಎಂಜಲು ಹಣ ಹಣವನ್ನು ಕೊಟ್ಟು ಪಬ್ಲಿಸಿಟಿ ತೆಗೆದುಕೊಂಡು ಇವನು ಪಬ್ಲಿಸಿಟಿ ತೆಗೆದುಕೊಳ್ತಿದ್ನಲ್ಲ ಡೋಂಗಿ ದೇವಮಾನವ ಇವನು. ಈಗ ಎಲ್ಲಾ ಚಾನೆಲ್ ಅನ್ನು ಕೂಡ ಬಂದ್ ಮಾಡಿಸುವ ಮಟ್ಟಿಗೆ ಬಂದಿದ್ದಾನೆ. ಇವನ್ ಕುಡ್ಲಾ ರ್ಯಾಂಪೇಜ್ ಚಾನೆಲ್ ಅನ್ನು ಕೂಡ ಬಂದ್ ಮಾಡಿಸುವಂತಹ ಮಟ್ಟಿಗೆ ಬಂದಿದ್ದಾನೆ. We will fight for that, definitely we will fight for that. ನಮ್ಮ ಹತ್ರ ಎಲ್ಲಾನು ಡಾಕ್ಯುಮೆಂಟ್ಸ್ ಇದೆ. ಸೊಸೈಟಿಗೋಸ್ಕರ ಮಾತನಾಡುವಂತಹ ವ್ಯಕ್ತಿಗಳು ನಾವು. ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು ಕುಡ್ಲಾ ರ್ಯಾಂಪೇಜ್ ಯಾವ ರೀತಿಯ ಎಪಿಸೋಡ್ ಅನ್ನು ಮಾಡ್ತಾ ಇದೆ, ಯಾರನ್ನೆಲ್ಲ ಎದುರಾಗ್ತಾ ಇದೆ ಅನ್ನುವಂತಹ ವಿಚಾರದಲ್ಲಿ. ಅಧಿಕಾರಿ ವರ್ಗ ಸರಿ ಇರಬೇಕು, ರಾಜಕೀಯದಲ್ಲಿ ಸರಿ ಆಗ್ಬೇಕು, ದುಷ್ಟರ ನಾಶ ಆಗ್ಬೇಕು, ಯಾರೆಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ ಇವರನ್ನೆಲ್ಲ ನಿಲ್ಲಿಸಬೇಕು ಅನ್ನುವಂತಹ ವಿಚಾರದಲ್ಲಿ ಕುಡ್ಲಾ ರ್ಯಾಂಪೇಜ್ ಆಗಿರ್ಬೋದು, ಪ್ರಸನ್ನ ರವಿ ಆಗಿರ್ಬೋದು, ಎಲ್ಲರೂ ಕೂಡ ಒಂದಷ್ಟು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಬರೀ ಧರ್ಮಸ್ಥಳದಲ್ಲಿ ನಡೆದಂತ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಅಲ್ಲ, ಆದ್ರೆ ಇವರಿಗೆ ಎಫೆಕ್ಟ್ ಆಗಿರುವಂತದ್ದು ಧರ್ಮಸ್ಥಳದ ಧರ್ಮೋದ್ಯಮಿಗಳಿಗೆ ಎಫೆಕ್ಟ್ ಆಗಿರುವಂತದ್ದು ಏನು ಅಂತ ಹೇಳಿದ್ರೆ, ಬರೀ ಸ್ಯಾಟಲೈಟ್ ಚಾನೆಲ್ ಅವರು ಯಾರು ಮಾತಾಡ್ತಾ ಇಲ್ಲ. ಯಾಕೆ? ಸ್ಯಾಟಲೈಟ್ ಚಾನೆಲ್ ಮತ್ತೊಂದು ಮಗದೊಂದನ್ನು ಕಾಸು ಕೊಟ್ಟು ಯಾವ ರೀತಿಯಲ್ಲಿ ಬೇಕಾದ್ರೂ ಮುಚ್ಚಿಸಬಹುದು ಅನ್ನುವಂತ ವಿಚಾರದಲ್ಲಿ ಮುಚ್ಚಿಸಿದ್ದಾನೆ ಈ ದೇವಮಾನವ, ನಕಲಿ ದೇವಮಾನವ, ಡೋಂಗಿ ದೇವಮಾನವ, ನೀಚ ಕಚಿಡ ವ್ಯಕ್ತಿ ಮುಚ್ಚಿಸಿದ್ದಾನೆ ಮುಚ್ಚಿಸಿದ್ದಾನೆ. ಇವನಿಗೆ ಇದಕ್ಕಿಂತ ಕೀಳು ಮಟ್ಟದ ಪದವನ್ನು ಕೂಡ ಉಪಯೋಗಿಸಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಇವನು ಬದುಕಿರುವಂತದ್ದೇ ಡೋಂಗಿತನದಿಂದ ಬದುಕಿರುವಂತದ್ದು. ದೇವಸ್ಥಾನವನ್ನು ಒಳಗಡೆ ಹಾಕುವ ಮುಖಾಂತರ, ಬಡ್ಡಿ ದಂಧೆಯ ಹಣವನ್ನು ಪಾಪದವರಂತ ಹೀರುವಂತಹ ಮುಖಾಂತರ, ಸೌಜನ್ಯನ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ನೇರವಾಗಿ ಇವರೇ ಭಾಗಿಯಾಗಿದ್ದಾರೆ ಅಂತೇಳಿ ಕನ್ಫರ್ಮ್ ಆಗಿ ಪ್ರೂವ್ ಆಗುತ್ತೆ. ಸೌಜನ್ಯನ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಇವರ ಕೈವಾಡ ಇದ್ದೇ ಇದೆ ಅನ್ನುವಂತ, ನಮ್ಮ ಮಗು ಅಮೆರಿಕದಲ್ಲಿ ಇದ್ದ ಅನ್ನುವಂತ ವಿಚಾರದಲ್ಲಿ ನಕಲಿ ಪಾಸ್ಪೋರ್ಟ್ ತೋರಿಸಿದಂತಹ ದೇವಮಾನವ ಇವನು, ದೇವಮಾನವ ಇವನು. ಎಲ್ಲಾ ಚಾನೆಲ್ ಅನ್ನು ಬಂದ್ ಮಾಡಿಸೋಕೆ ಹೊರಟಿದ್ದಾನೆ. ನೀಚ ಮನುಷ್ಯ ಇವನ. ಇವನು ಇವನಿಗೆ ಯಾವ್ದ್ರಲ್ಲಿ ಉಗಿಬೇಕು? ಈಗಲೇ ಜನ ಉಗಿತಾ ಇದ್ದಾರೆ. ಇವನ ಹಣೆ ಬರಕ್ಕೆ ಕಾಮೆಂಟ್ಸ್ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಜನ ಉಗಿತಾ ಇದ್ದಾರೆ ಅಂತ ಹೇಳಿ. ಆದ್ರೂ ಕೂಡ ಇವನು ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ದೇವಮಾನವನ ತರ ಪೋಸ್ ಅನ್ನು ಕೊಡ್ತಾ ಇದ್ದಾನಲ್ವಾ? ನಾಚಿಕೆ ಆಗುದಿಲ್ವಾ ನಿನ್ಗೆ? ಧರ್ಮಸ್ಥಳದ ದೇವಮಾನವನೇ ನೀನು. ನಿನ್ಗೆ ಚಪ್ಪಲಿಯಲ್ಲಿ ಹೊಡೆಯುವಂತಹ ಕಾಲ ಖಂಡಿತವಾಗ್ಲೂ ಇದೆ. ನೀನು ಯಾರನ್ನು ಬೇಕು ನಾಲ್ಕು ಹತ್ತು ಚಾನಲ್ ಅನ್ನು ಕಟ್ಟಿ ಹಾಕ್ಬೋದು, ಆದ್ರೆ ಹೇಳ್ತೀನಿ ದೇವಮಾನವ, ನಿನ್ಗೆ ಜನರು ಖಂಡಿತವಾಗ್ಲೂ ನಿಂಗೆ ಪಾಠವನ್ನು ಕಲಿಸೇ ಕಲಿಸ್ತಾರೆ. ರೊಚ್ಚಿಗೆದ್ದಿದ್ದಾರೆ, ಬೇಕಾಗುವಂತ ವ್ಯವಸ್ಥೆ ಎಲ್ಲ ನಡೀತಾ ಇದೆ. ಒಂದಲ್ಲ ಒಂದು ದಿನ ನೀನು ಬೀದಿಯಲ್ಲಿ ನಿನ್ನ ಏನಿದೆ ಅದನ್ನೆಲ್ಲ ಎತ್ತಿ ಓಡಿಕೊಂಡು ಹೋಗುವಂತ ಸ್ಥಿತಿ ದೂರ ಇಲ್ಲ. ನಿಂಗೆ ಕೈಯೆಲ್ಲ ನಡುಗ್ತಾ ಇದೆ ಅಲ್ಲವೇ ಈಗ? ನಿಂಗೆ ಓಡಿಕೊಂಡು ಹೋಗುವಂತ ಸ್ಥಿತಿ ಕೂಡ ಬರ್ಲಿಕ್ಕೆ ಆಗೋಲ್ಕಿಲ್ಲ. ನೀನು ಬರುವಾಗಲೇ ಜನರು ಪ್ರಶ್ನೆ ಕೇಳುವಾಗಲೇ ಸತ್ಯ ಹೋಗ್ತೇ ನೀನು. ಬೇರೆ ಬೇರೆ ಯಾವುದೋ ಒಂದು ಮೀಡಿಯಾಕ್ಕೆ ಪೇಮೆಂಟ್ ಗಿರಾಕಿ ತರ ಪೇಮೆಂಟ್ ಅನ್ನು ಕೊಟ್ಟು ನಿನ್ಗೆ ಬೈಟ್ ಕೊಡೋಕ್ಕಾಗುತ್ತೆ. ಯೂಟ್ಯೂಬರ್ಸ್ಗಳು ನೀವೇನಾದ್ರೂ ಮಾಡೇ ಇಲ್ಲ. ಸತ್ಯ ಅಂತ ಹೇಳಿದ್ರೆ ಬನ್ನಿ ಉತ್ತರ ಕೊಡಿ ಅಂತೇಳಿ ಯೂಟ್ಯೂಬರ್ಸ್ ಕೇಳಿದಾಗ ಒಂದೇ ಒಂದು ಉತ್ತರ ಕೊಡಕ್ಕಾಗದವನು ನೀನು. ಯಾವ ಸೀಮೆಯ ರಾಜ್ಯಸಭಾ ಸದಸ್ಯ, ಯಾವ ಸೀಮೆಯ ದೇವಮಾನವ ನೀನು? ಇಷ್ಟೊಂದು ಬಡ್ಡಿ ವ್ಯವಹಾರದಲ್ಲಿ ಅಕ್ರಮವಾಗಿ ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಚಾರದಲ್ಲಿ ಒಂದಷ್ಟು ಜನ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಲೀಗಲ್ ಆಗಿ ಆಕ್ಷನ್ ಅನ್ನು ತೆಗೆದುಕೊಳ್ಳದೆ ನಿನ್ನ ಯಾರು ಎಸ್ ಪಿ ಗಿಸ್ಪಿ ಸೇವಾ ಪ್ರತಿನಿಧಿ ಮತ್ತೊಂದು ಮಗದೊಂದು ಅಂತೇಳಿ ಗೂಂಡಗಳ ತರ ಮನೆಗೆ ಮನೆಗೆ ಕಳುಹಿಸಿ ನೀನು ವಸೂಲಿ ಮಾಡ್ತಾ ಇದ್ಯಲ್ವಾ? ನೀನು ಬಡ್ಡಿಯನ್ನು ವಸೂಲಿ ಮಾಡ್ತಾ ಇದ್ಯಲ್ವಾ? ನೀನು ನಾಚಿಕೆ ಅನ್ನೋದು ಆಗುದಿಲ್ವಾ ನಿಂಗೆ? ಭಿಕ್ಷೆ ಬೇಡಿ ಭಿಕ್ಷೆ ಬೇಡಿ ನಿನ್ಗೆ ದುಡಿಯೋಕ್ಕಾಗುದಿಲ್ವಾ ನಿನ್ಗೆ? ನೀನು ಇದನ್ನು ಇದನ್ನು ಈ ಜನರ ದುಡ್ಡನ್ನು ತಿಂದು, ಈ ಜನರ ದುಡ್ಡನ್ನು ಒಡೆದು, ದೇವಸ್ಥಾನದಲ್ಲಿ ಬರುವಂತಹ ದುಡ್ಡನ್ನು ತಿಂದು ನೀನು ಬದುಕಬೇಕಾ ನೀನು?
ಈ ತರ ನೀನು ಪೋಸ್ಟ್ ಕೊಟ್ಕೊಂಡು ಬದುಕ್ಬೇಕಾ ನೀನು? ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇದರಲ್ಲಿ ಧರ್ಮಸ್ಥಳದಲ್ಲಿ ನಡೆದಂತ ಸೌಜನ್ಯ ಕೊಲೆ ಅತ್ಯಾಚಾರದ ಪ್ರಕರಣದಲ್ಲಿ ಈ ಒಂದು ನೇರ ಕೈವಾಡ ಇದೆ, ಇವನಿಗೆ ಗೊತ್ತಿದೆ ಈ ಒಂದು ನೇರ ಕೈವಾಡ ಇದೆ. ಅದಕ್ಕೋಸ್ಕರ ನನ್ನ ಮಗು ಇರ್ಲಿಲ್ಲ, ನನ್ನ ಮಗು ಅಮೆರಿಕದಲ್ಲೇ ಇದ್ದದ್ದು ಅಂತೇಳಿ ನಕಲಿ ಪಾಸ್ಪೋರ್ಟ್ ತೋರಿಸಿದಂತ ದೇವಮಾನವ ಇವನು. ದೇವ ಈಗ ಏನೇನೋ ಇನ್ಫ್ಲೂಯೆನ್ಸ್ ಅನ್ನು ಯೂಸ್ ಮಾಡಿಕೊಂಡು ಹಿಂದೂ ಭಕ್ತರು ಹಾಕಿದ, ಹಿಂದೂ ದೇವಸ್ಥಾನದಲ್ಲಿ ಹಿಂದೂ ಭಕ್ತರು ಹಾಕಿದ ದುಡ್ಡನ್ನು ತಿಂದು ನೀನು ಆ ದುಡ್ಡಿಂದಲೇ ಯಾರ್ಯಾರಿಗೋ ಕೊಟ್ಟು ನೀನು ಅದರಿಂದ ನಮ್ಮ ಚಾನಲನ್ನು ಬ್ಲಾಕ್ ಮಾಡಿಸುವಲ್ಲಿಗೆ ಬಂದಿಯಲ್ವಾ ನೀನು? ಧರ್ಮಸ್ಥಳದ ದೇವಮಾನವನೇ, ಡಬ್ಬಲ್ ಇದೆ, ನೆನ್ಪಲ್ಲಿಟ್ಕೋ, ಡಬ್ಬಲ್ ಇದೆ ನಿಂಗೆ. ನಿನ್ನು ಒಂದ ಚಾನಲ್ ನಮ್ಮನ್ನು ಬ್ಲಾಕ್ ಮಾಡಿಸಿದ್ದಿ, ಬಡಿಯು ಪರವಾಗಿಲ್ಲ, ಇದಕ್ಕಿಂತ ಡಬ್ಬಲ್ ಆಗಿ ಮತ್ತೆ ಬಂದೇ ಬರ್ತೀವಿ, ನಿನ್ನನ್ನು ಡಬ್ಬಲ್ ಆಗಿ ಬೆತ್ತಲ್ ಮಾಡೇ ಮಾಡ್ತೀವಿ. ಕೋರ್ಟಿಗೆ ಗೌರವ ಕೊಟ್ಟು ರೆಸ್ಪೆಕ್ಟ್ ಕೊಟ್ಟು ನಾವು ಮಾಡಿರುವಂಥದ್ದು. ಇಷ್ಟರವರೆಗೆ ಸುಮ್ಮನಿದ್ದೀವಿ, ಸೌಜನ್ಯ ಹೋರಾಟದಲ್ಲಿ ಹೋರಾಟ ಮಾಡೋಕಿಲ್ಲ, ಸೌಜನ್ಯ ಹೋರಾಟದ ಬಗ್ಗೆ ಮಾತಾಡೋಕಿಲ್ಲ, ಈ ನಕಲಿ ಬಡ್ಡಿ ದೇವಮಾನವನ ಬಗ್ಗೆ ಮಾತಾಡೋಕಿಲ್ಲ. ಎಲ್ಲಿಂದ ಬಂದಿದ್ದಾನೆ ಇವನ್ರಿ? ಇವನಿಗೆ ಇರುವಂತದ್ದು ಕಾನೂನು ಏನೋ ಒಂದು ಕೋರ್ಟಲ್ಲಿ ಒಂದು ಒಂದರಲ್ಲಿ ಹೇಳ್ತಾರೆ ಇವರು ಸಿವಿಲ್ ಅಲ್ಲಿ ಮಾತಾಡ್ಲಿಕ್ಕಿಲ್ಲ ಅನ್ನುವಂತ ವಿಚಾರದಲ್ಲಿ, ಕಂಟೆಂಪ್ಟ್ ಆಗಿದೆ ಅನ್ನುವಂತ ವಿಚಾರದಲ್ಲಿ ಕೋರ್ಟಲ್ಲಿ ಫೈಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇವರು ಚಾನಲ್ ಅನ್ನೇ ಬ್ಲಾಕ್ ಮಾಡೋದಾದ್ರೆ ಸಿವಿಲ್ ಆಗಿ ಸಿವಿಲ್ ಅಲ್ಲಿ ಯಾಕೆ ನಮಗೆ ಕೇಸ್ ಹಾಕಿರುವಂತದ್ದು? ಹಾಗಾದ್ರೆ ಒಂದು ಕೋಟಿ ಹತ್ತು ಕೋಟಿ ಇವನು ಬೇರೆಯವರ ಎಲ್ಲವರನ್ನು ಸಟ್ಟು ಮಾಡಿದ, ಎಲ್ಲವನ್ನೂ ಸಟ್ಟು ಮಾಡಿದ. ದೇವಮಾನವ ಅಂತೇಳಿ ಕೇಳುವಂತ ಮನುಷ್ಯ ಬೇರೆ ಎಲ್ಲರನ್ನು ಸಟ್ಟು ಮಾಡಿದ. ಈ ಹತ್ತು ನಿಷ್ಠಾವಂತ ಚಾನಲ್ಗಳು ಇವನು ಯಾವುದಕ್ಕೂ ಬಗ್ಗಿಲ್ಲ. ತಮ್ಮಣ್ಣ ಶೆಟ್ಟರು ಹೇಳಿದಾಗೆ ಮೂವತ್ತೈದು ಲಕ್ಷ ಕುಡ್ಲ ರ್ಯಾಂಪೇಜ್ಗೆ ಬಾ ಸೆಟ್ಲ್ಮೆಂಟ್ ಆಗು ಅನ್ನುವಂಥ ವಿಚಾರದಲ್ಲಿ ಹೇಳಿದಂತ ವ್ಯಕ್ತಿ ಇವನು ಅದಕ್ಕೂ ಬಗ್ಲಿಲ್ಲ, ಯಾವುದಕ್ಕೂ ಬಗ್ಗಿಲ್ಲ. ಕಡೆಯದಾಗಿ ಇವನ ಅಸ್ತ್ರ ಏನು ಅಂತ ಹೇಳಿದ್ರೆ ಎಲ್ಲವನ್ನು ಮಾಡಿದ, ಚಾನಲ್ ಬ್ಯಾನ್ ಮಾಡುವ ಮುಖಾಂತರ. ಎಷ್ಟರ ಎಷ್ಟರವರೆಗೆ ಈ ಚಾನಲ್ ಇರುತ್ತೆ ಅಂತೇಳಿ ಗೊತ್ತಿಲ್ಲ. ಕುಡ್ಲಾ ರ್ಯಾಂಪೇಜ್ ಈ ಚಾನಲ್ ಎಷ್ಟರವರೆಗೆ ಇರುತ್ತೆ ಅಂತೇಳಿ ಗೊತ್ತಿಲ್ಲ. ಸೊ ಸದ್ಯದ ಮಟ್ಟಿಗೆ ಮೇಲೆ ಮೇಲೆಲ್ಲ ಬಂದಿದೆ, ಅದಕ್ಕೆ ಬೇಕಾಗಿರುವಂತಹ ಫೈಟ್ ಅನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಕೋರ್ಟಿಗೂ ಹೇಳುವಂಥದ್ದು ಕೋರ್ಟಿಗೂ ಹೇಳುವಂಥದ್ದು ಯಾವ ರೀತಿಯಾಗಿ ನಮ್ಮ ಹತ್ರ ಕೇಳದೆ ಬ್ಲಾಕ್ ಮಾಡಿದ್ರಿ ಅನ್ನುವಂಥ ವಿಚಾರದಲ್ಲಿ ಪ್ರಶ್ನೆ ಕೇಳ್ತಾ ಇದ್ದೇನೆ. ಯಾವ ರೀತಿ ನಮ್ಮ ಹತ್ರ ಕೇಳದೆ ಬ್ಲಾಕ್ ಮಾಡಿದಿರಾ ಅನ್ನುವಂಥ ವಿಚಾರದಲ್ಲಿ, ಮತ್ತೆ ಆ ಬೋಡ್ಕಾಸ್ಟ್ ಟೀಮಿಗೂ ಕೇಳುವಂಥದ್ದು. ಸೊ ಯಾವ ರೀತಿ ನಮ್ಮ ಹತ್ರ ಪ್ರಶ್ನೆ ಕೇಳದೆ ನೀವು ಬ್ಲಾಕ್ ಮಾಡಿದಿರ ಅನ್ನುವಂಥ ತೀವ್ರ ಹೋರಾಟ ಇದಕ್ಕೂ ಕೂಡ ನಡೆಯುತ್ತೆ. ಇದು ಒಂದು ಕ್ರಾಂತಿಕಾರಿ ಹೋರಾಟವಾಗಿ ಖಂಡಿತವಾಗ್ಲಿ ಹೊರಬೀಳದೆ. ಮೀಡಿಯಾಗಳನ್ನು ಎಲ್ಲವನ್ನು ಮುಚ್ಚಾಕ್ಬೋದು, ಆದರೆ ಸೋಷಿಯಲ್ ಮೀಡಿಯಾವನ್ನು ಮುಚ್ಚಾಕುವುದಿಲ್ಲ. ಎಷ್ಟು ಹೆಲ್ಪ್ ಆಗಿದೆ ಸೋಷಿಯಲ್ ಮೀಡಿಯಾದಿಂದ. ಮೀಡಿಯಾದವರು ಯಾರಾದ್ರೂ ಯಾರಾದ್ರೂ ಬಡವರ ಪರವಾಗಿ ಇದ್ದದ್ದನ್ನು ಯಾರಾದ್ರೂ ಒಂದು ಎಪಿಸೋಡ್ ಮಾಡಿ ಟೆಲಿಕಾಸ್ಟ್ ಮಾಡಿ ಬಿಡ್ತಾರೆ ಹೊರತು ಯಾರು ಫಾಲೋಅಪ್ ಮಾಡ್ಕೊಂಡು ಹೋಗಿಲ್ಲ ರೀ. ನಮ್ಮ ಕಷ್ಟ ನಮ್ಗೊತ್ತು, ಎಷ್ಟು ಫಾಲೋಅಪ್ ಮಾಡ್ಕೊಂಡು ಹೋಗಿದ್ದೀವಿ, ಎಷ್ಟು ಮಂಗಳೂರಲ್ಲಿ ಚೇಂಜಸ್ ಆಗೋಕೆ ನಾವು ಪ್ರಯತ್ನವನ್ನು ಪಡ್ತಿದ್ದೀವಿ, ಎಷ್ಟು ಮಂಗಳೂರು ಚೇಂಜಸ್ ಆಗಿದೆ, ಯಾವೆಲ್ಲ ಅಕ್ರಮ ನಡೀತಾ ಇದೆ ಅನ್ನುವಂತಹ ವಿಚಾರದಲ್ಲಿ.
ನಾವು ಮಾಡಿರುವಂಥದ್ದು ಪ್ರಸನ್ನ ರವಿ ಪಾಪ ಸೋಷಿಯಲ್ ಆಕ್ಟಿವಿಸ್ಟ್ ಏನು ಬಯಸದೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಂಥ ಚಾನಲ್ ಅನ್ನೇ ಹೆಡೆಮುರಿ ಕಟ್ಟುವಂತ ಕೆಲಸ ಮಾಡ್ತಾ ಇದ್ದೇನೆ ಡೋಂಗಿ ದೇವಮಾನವ ಅಂತ ಹೇಳಿದ್ರೆ. ಸದ್ಯಕ್ಕೆ ಕುಡ್ಲಾ ರ್ಯಾಂಪೇಜ್ ಪ್ಲಸ್ ಅನ್ನುವಂಥ ಚಾನಲ್ ಅನ್ನು ಕೂಡ ಓಪನ್ ಮಾಡ್ತಾ ಇದ್ದೀನಿ. ಸೊ ಅದರಲ್ಲಿ ಅದರಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಖಂಡಿತ ಮುಂದಿನ ಹೋರಾಟ ಎಲ್ಲಾನು ಕುಡ್ಲಾ ರ್ಯಾಂಪೇಜ್ ಪ್ಲಸ್ ಅಲ್ಲಿ ನಡೀತಾ ಇದೆ. ಗೊತ್ತಿಲ್ಲ, ಈ ಚಾನಲ್ ಅನ್ನು ಖಂಡಿತ ರಿಕವರಿ ಮಾಡುವಂತ ಪ್ರಯತ್ನವನ್ನು ಪಡ್ತೀವಿ. ಸ್ವಲ್ಪ ಟೈಮ್ ಹೋಗ್ಬೋದು, ಸ್ವಲ್ಪ ಟೈಮ್ ಹೋಗುತ್ತೆ ಅಂತೇಳಿ ನಂಗೆ ಅನಿಸುತ್ತೆ ಈ ಚಾನಲ್ ರಿಕವರಿ ಆಗೋಕೆ. ಕುಡ್ಲಾ ರ್ಯಾಂಪೇಜ್ ಪ್ಲಸ್ ಅನ್ನುವಂಥ ಚಾನಲ್ ಓಪನ್ ಮಾಡ್ತಾ ಇದ್ವಿ. ಸೊ ಅದಕ್ಕೆ ಖಂಡಿತವಾಗ್ಲೂ ಎಲ್ಲರೂ ಸಪೋರ್ಟ್ ಮಾಡಿ. ಒಂದಷ್ಟು ಅಂತ ಅಂತ ಹೇಳಿದ್ರೆ ಈ ಏನು ಭ್ರಷ್ಟಾಚಾರ ಇದೆ, ಮತ್ತೊಂದು ಇದೆ, ಇಲಾಖೆಯಲ್ಲಿ ಏನೆಲ್ಲ ಭ್ರಷ್ಟಾಚಾರ ನಡೀತಾ ಇದೆ, ರಾಜಕೀಯ ಆಗಿರ್ಬೋದು, ಶಾಸಕಾಂಗ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ಇದರಲ್ಲಿ ಎಲ್ಲದರಲ್ಲೂ ಭ್ರಷ್ಟಾಚಾರ ಎಲ್ಲ ಏನು ನಡೀತಾ ಇದೆ, ಮತ್ತು ಯಾರಿಗೆಲ್ಲ ನ್ಯಾಯದ ಪರವಾಗಿ ಹೋರಾಟ ಅವ್ರಿಗೆ ಹೋರಾಟ ಮಾಡೋರಿಗೆ ನ್ಯಾಯ ಸಿಗ್ತಾ ಇಲ್ಲ, ಇಂಥ ವಿಚಾರಗಳನ್ನು ಹೆಚ್ಚೆಚ್ಚು ತರುವಂಥದ್ದು. ಮತ್ತೆ ಈ ಸಮಾಜವನ್ನು ಒಂದಷ್ಟು ಕ್ಲೀನ್ ಮಾಡಬೇಕು. ನಮ್ಮಿಂದ ಒಬ್ಬರಿಂದ ಖಂಡಿತವಾಗ್ಲೂ ಕ್ಲೀನ್ ಆಗೋಕೆ ಸಾಧ್ಯ ಇಲ್ಲ, ಬಟ್ ಮಂಗಳೂರು ಒಂದಷ್ಟು ಕ್ಲೀನ್ ಆಗಬೇಕು, ಈ ಸಮಾಜ ಕ್ಲೀನ್ ಆಗಬೇಕು ಅನ್ನುವಂತಹ ಉದ್ದೇಶ ನಮ್ಮದು. ಜನರು ಪ್ರಶ್ನೆ ಮಾಡುವಂಥವರಾಗಬೇಕು ಅನ್ನುವಂತಹ ವಿಚಾರದಲ್ಲಿ. ಸೊ ಅದಕ್ಕೋಸ್ಕರ ಇರುವಂಥದ್ದು ನಮ್ಮ ಚಾನಲ್. ಒಂದು ಸಮಾಜದಲ್ಲಿ ಸುಂದರವಾದ ಬದುಕು ಎಲ್ರಿಗೂ ಸಿಗಬೇಕು, ಮತ್ತೆ ಈ ಸಮಾಜದಲ್ಲಿ ಎಲ್ರಿಗೂ ಕೂಡ ಪ್ರಶ್ನೆ ಮಾಡುವಂಥ ಹಕ್ಕಿದೆ, ಈ ಸಮಾಜ ಸುಧಾರಿಬೇಕು ಅನ್ನುವಂಥ ಉದ್ದೇಶದಿಂದ ಮಾಡಿರುವಂತಹ ಚಾನಲ್ ಅದು ಕುಡ್ಲಾ ರ್ಯಾಂಪೇಜ್. ಈಗಲೂ ಕುಡ್ಲಾ ರ್ಯಾಂಪೇಜ್ ಪ್ಲಸ್ ಮಾಡ್ತಾ ಇದ್ದೀನಿ. ಸೊ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ಕೂಡ ಕೊಡ್ತಾ ಇದ್ದೆ ಕೊಟ್ ಕೊಡ್ತಾ ಇದ್ದೀನಿ. ಸೊ ಅದನ್ನು ಹೋಗಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಮತ್ತು ಅದರಲ್ಲಿ ಬರುವಂಥ ಕಂಟೆಂಟ್ಗಳನ್ನು ಕೂಡ ನೋಡಿ. ಸೊ ಕುಗ್ಗೋದಿಲ್ಲ, ಜಗ್ಗೋದಿಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಶುವರ್. ಇವನು ಎಷ್ಟೇ ಬ್ಲಾಕ್ ಮಾಡಲಿ ದೇವಮಾನವ, ಇದಕ್ಕೆಲ್ಲ ಕಾರಣ ಬ್ಯಾ ಬೇರೆ ಯಾರು ಅಲ್ಲ, ಧರ್ಮಸ್ಥಳದ ದೇವಮಾನವ. ಧರ್ಮಸ್ಥಳದ ದೇವಮಾನವ, ನಕಲಿ ದೇವಮಾನವ, ಕಚಿಡ, ಗಾಂಜಿ, ಗಿರಾಕಿ, ಏನೋ ಏನೋ ಕೊಚ್ಚೆಗಿಂತ ಕಡೆಯಾದವನು ಇವನು ಅಂತೇಳಿ ಕಡೆಗೂ ಪ್ರೂವ್ ಮಾಡಿಬಿಟ್ಟಂತಹ ದೇವಮಾನವ ಇವನು. ಕೊಚ್ಚೆಗಿಂತ ಕಡೆ ಇವನ ಇವನ ಇವನಲ್ಲಿ ಯಾವುದೇ ಕೂಡ ಸ್ವಚ್ಛ ಇಲ್ಲ, ಮನಸ್ಸು ಶುದ್ಧನೇ ಇಲ್ಲ. ಇವನು ಕಚಿಡ, ಇವನಿಗಿಂತ ಕಚಿಡ ಗಿರಾಕಿ ದೇಶದಲ್ಲೇ ಬೇರೆ ಯಾರು ಇರ್ಲಿಕ್ಕಿಲ್ಲ. ಇವನಿಗೆ ರಾಜ್ಯಸಭಾ ಪಟ್ಟ ಬೇರೆ, ಅವನಿಗೆ ಹೋಗಿ ಕಾಲಿಗೆ ಬೀಳುವಂಥವ್ರು ಬೇರೆ. ನಾಚಿಕೆ ಆಗುದಿಲ್ವಾ ಇವನಿಗೆ? ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಸೌಜನ್ಯನ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಇವನು ನೇರವಾಗಿ ಶಾಮೀಲಾಗಿದ್ದಾನೆ ಅಂತೇಳಿ. ಯಾಕೆ ಚಾನಲ್ ಇವನು ಒಂದು ವೇಳೆ ಸರಿಯಾಗಿದ್ರೆ ಯಾಕೆ ಚಾನಲ್ ಅನ್ನು ಬ್ಲಾಕ್ ಮಾಡಬೇಕಾಗಿತ್ತು? ಕೋರ್ಟಲ್ಲಿ ಫೈಟ್ ಮಾಡ್ಬೋದಾದಿತ್ತು, ನಮ್ಮನ್ನು ಜೈಲಿಗೆ ಹಾಕ್ಬೋದಿತ್ತು, ಮತ್ತೊಂದು ಮಾಡ್ಬೋದಿತ್ತು. ಆದ್ರೂ ಈ ದೇವಮಾನವ ಒಂದು ಚಾನಲ್ ಅನ್ನೇ ಬ್ಲಾಕ್ ಮಾಡುವ ಮಟ್ಟಿಗೆ ಹೋಗಿದ್ದೇನೆ ಅಂತ ಹೇಳಿದ್ರೆ ಇವನು ಯಾವ ರೀತಿಯ ಕಚಿಡ ಗಿರಾಕಿ, ಯಾವ ರೀತಿಯ ಡೋಂಗಿ ಗಿರಾಕಿ. ಈ ಯುಗದಲ್ಲಿ ಅವನಿಗೆ ಹನ್ನೆರಡು ವರ್ಷಕ್ಕಿಂತ ಹಿಂದೆ ಎಲ್ಲಾನು ಮಾಡಿದ್ದಾನೆ, ಆದ್ರೆ ಈ ಯುಗದಲ್ಲಿ ಮಾಡೋಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ? ನಿಷ್ಠೆಯಿಂದ ಇರುವಂತಹ ಜನರು ತುಂಬಾ ಜನ ಇದ್ದಾರೆ ಅನ್ನುವಂತಹ ವಿಚಾರದಲ್ಲಿ. ಅದಕ್ಕೋಸ್ಕರ ಈ ಹತ್ತು ಚಾನಲ್ ಯಾರೆಲ್ಲ ಬ್ಯಾನ್, ಹತ್ತು ಚಾನಲ್ ಮೋಸ್ಟ್ಲಿ ಬ್ಯಾನ್ ಆಗಿದೆ, ಅವರ ವಿರುದ್ಧವಾಗಿ ಯಾರೆಲ್ಲ ಫೈಟ್ ಮಾಡ್ತಾ ಇದ್ರು, ಸೊ ಹತ್ತು ಚಾನಲ್ ಕೂಡ ಬ್ಯಾನ್ ಆಗಿದೆ.
ದಯಮಾಡಿ ಆ ಹತ್ತು ಚಾನೆಲ್ನ ಹೊಸ ಹೊಸ ಚಾನೆಲ್ ಒಂದಷ್ಟು ಹತ್ತಲ್ಲ ಇನ್ನು ಇಪ್ಪತ್ತು ಹುಟ್ಟಬಹುದು, ಮೂವತ್ತು ಹುಟ್ಟಬಹುದು, ಖಂಡಿತವಾಗ್ಲೂ ಚಾನೆಲ್ ಹುಟ್ಟೆ ಹುಟ್ಟುತ್ತೆ. ಅದಕ್ಕೆಲ್ಲದಕ್ಕೂ ಸಪೋರ್ಟ್ ಮಾಡಿ. ಯಾಕೆಂತ ಹೇಳಿದ್ರೆ ಸೌಜನ್ಯ ಕೊಲೆ ಪ್ರಕರಣ ಮತ್ತು ಧರ್ಮಸ್ಥಳದಲ್ಲಿ ನಡೆದಂತಹ ಅತ್ಯಾಚಾರ, ಅನಾಚಾರ, ಮತ್ತೊಂದು ಮಗದೊಂದು ಎಲ್ಲದಕ್ಕೂ ತಾರ್ಕಿಕ ಅಂತ್ಯ ಸಿಗಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ರಾಜಕೀಯದಿಂದ ಸಾಧ್ಯನೇ ಇಲ್ಲ. ಯಾವ ಕಚ್ಚಿದ ರಾಜಕಾರಣಿಗಳು ಕೂಡ ಮಾತಾಡ್ತಾನೆ ಇಲ್ಲ. ಯಾರ್ಯಾರೋ ದೊಡ್ಡ ದೊಡ್ಡ ಪಿ ಎಂ ಸಿ ಎಂ ಕಾಲಿಗೆ ಬಂದು ಅಡ್ಡ ಬೀಳ್ತಾರೆ. ಇವುಗಳಿಗೆ ಗೊತ್ತಾಗೋದಿಲ್ವಾ? ಡೆಲ್ಲಿಯಲ್ಲಿ ಹೋಗಿ ಪ್ರೊಟೆಸ್ಟ್ ಮಾಡಿದ್ವಿ, ಸಿ ಎಂಗೆ ಹೋಗಿ ಮನವಿಯನ್ನು ಕೊಟ್ಟರು, ಏನಾದರೂ ಮಾಡಿದ್ರೆ ಇವುಗಳು ಅಕ್ವಿಟಲ್ ಕಮಿಟಿ ರಚನೆ ಮಾಡೋಕ್ಕಾಗಿಲ್ಲ ಕರ್ನಾಟಕ ಸರ್ಕಾರಕ್ಕೆ. ಸೌಜನ್ಯ ವಿಚಾರದಲ್ಲಿ ಇದುವರೆಗೂ ಅಕ್ವಿಟಲ್ ಕಮಿಟಿ ತಪ್ಪಿತಸ್ಥರ ಮೇಲೆ ಕ್ರಮವನ್ನು ಜರುಗಿಸೋಕ್ಕಾಗಲಿಲ್ಲ ಇವುಗಳಿಗೆ. ಸೊ ಹಾಗಾಗಿ ಎಲ್ಲರೂ ಶಾಮೀಲಾಗಿದ್ದಾರೆ, ಎಲ್ಲರೂ ಮಿಂಗಲಾಗಿದ್ದಾರೆ, ರಾಜಕೀಯ ಮತ್ತೊಂದು ಕಾರ್ಯಾಂಗ ಎಲ್ಲನೂ ಮಿಂಗಲಾಗಿದೆ. ಸೊ ಹಾಗಿರ್ಬೇಕಾದ್ರೆ ನಾವು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಇದು ನ್ಯಾಯ ಸಿಗಬೇಕು, ಇವರು ಬೆತ್ತಲಾಗಬೇಕು ಅಂತ ಹೇಳಿದ್ರೆ ಇಂಥ ಯೂಟ್ಯೂಬರ್ಸ್ಗಳಿಂದ, ಇಂಥ ಡಿಜಿಟಲ್ ಮೀಡಿಯಾದಿಂದ ಮಾತ್ರ ಸಾಧ್ಯನೇ ಹೊರತು ಸ್ಯಾಟಲೈಟ್ ಚಾನಲ್ಗಳಿಂದ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಸೊ ಅದಕ್ಕಾಗಿ ಇಂಥ ಡಿಜಿಟಲ್ ಮೀಡಿಯಾಕ್ಕೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಸೊ ನಿಮ್ಮ ಸಹಕಾರ ಅತ್ಯಮೂಲ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ದೇವಮಾನವ ಹೆಚ್ಚು ಸಮಯ ಇಲ್ಲ, ಹೆಚ್ಚು ಸಮಯ ಇಲ್ಲ, ನಮ್ಮನ್ನು ಎಬ್ಬಿಸಿದ್ದಾನೆ. ನಮ್ಮನ್ನು ಇದು ಬ್ಲಾಕ್ ಮಾಡಿಸುವುದು ನಾನು ಹೇಳ್ತೇನೆ, ಅನ್ನಪ್ಪ ಮಂಜುನಾಥನೇ ಅನ್ನುವಂಥ ವಿಚಾರದಲ್ಲೂ ಕೂಡ ನಾನು ಹೇಳ್ತೇನೆ. ಇದು ಬ್ಲಾಕ್ ಮಾಡಿಸಿರುವಂಥದ್ದು ಬೇರೆ ಯಾರೂ ಅಲ್ಲ, ಅನ್ನಪ್ಪ ಮಂಜುನಾಥನೇ. ಯಾಕೆಂತ ಹೇಳಿದ್ರೆ ಅಥವಾ ಸೌಜನ್ಯಲೇ, ಪದ್ಮಾವತಿ, ವೇದವಳ್ಳಿ ಇವರೇ ಬ್ಲಾಕ್ ಮಾಡಿಸಿರುವಂಥದ್ದು. ಯಾಕೆ ಹೇಳಿ? ಸೌಜನ್ಯ ವಿಚಾರ ಆಗಿರ್ಬೋದು, ಅಲ್ಲಿ ಆ ಬಡ್ಡಿ ದಂಧೆಯ ವಿಚಾರ ಆಗಿರ್ಬೋದು, ಯಾರೂ ಕೂಡ ಪ್ರಸ್ತಾಪನೆ ಮಾಡ್ತಾ ಇಲ್ಲ, ಕೋರ್ಟಲ್ಲಿ ಆರ್ಡರ್ ತಂದಿದ್ದಾರೆ ಅನ್ನುವಂಥ ವಿಚಾರಕ್ಕಾಗಿ. ಸೊ ಯಾಕೆ ಸುಮ್ಮನಿದ್ದೀರಾ ನೀವುಗಳು? ಎದ್ದೇಳಿ ಅನ್ನುವಂಥ ವಿಚಾರದಲ್ಲಿ ದುಪ್ಪಟ್ಟಾಗಿ ಎದ್ದು ಬರೋಕೆ, ದುಪ್ಪಟ್ಟಾಗಿ ಇವರ ಮೇಲೆ ಇವರನ್ನು ಬೆತ್ತಲು ಮಾಡೋಕೆ ಈ ರೀತಿ ಮಾಡಿದ್ದಾರೆ. ಈ ಶಕ್ತಿ ಸೌಜನ್ಯ ಅನ್ನುವಂಥ ಶಕ್ತಿ, ಅನ್ನಪ್ಪ ಮಂಜುನಾಥ ಅನ್ನುವಂಥ ಭರವಸೆ ಇದು. ನಂಬ್ಕೊಳ್ತೀವಿ, ದುಪ್ಪಟ್ಟಾಗಿ ಬಂದೇ ಬರ್ತೀವಿ, ದುಪ್ಪಟ್ಟಾಗಿ ಮೊದಲಿಂದ ಸ್ಟಾರ್ಟಿಂದ ಖಂಡಿತವಾಗ್ಲೂ ದುಪ್ಪಟ್ಟಾಗಿ ಬಂದೇ ಬರ್ತೀವಿ. ದುಪ್ಪಟ್ಟಾಗಿ ನಿಮ್ಮನ್ನು ಬೆತ್ತಲು ಮಾಡೇ ಮಾಡ್ತೀನಿ. ಕಚಿಟ ಡೋಂಗಿ ಕೊಚ್ಚೆ ಪೀಠ ಅಂತೆ ಇವನಿಗೆ, ಆ ಪೀಠ ಅಂತೆ, ಇವನು ದೇವಮಾನವಂತೆ, ಇವನ ಹತ್ರ ಬಂದು ಕಾಲಿಗೆ ಬೀಳುವುದಂತೆ. ಅತ್ತೂ ನಿನ್ನ ಮುಖಕ್ಕೆ ನಿನ್ನ ನಿನ್ನ ಸಾಯ್ಬೇಕು, ನೀನು ಎಲ್ಲಾದ್ರೂ ಹೋಗಿ ಹೋಗಿ ದೇವಮಾನವ ನೀನು ಸಾಯ್ಬೇಕು, ನೀನು ನಿನ್ನ ಸತ್ತೇ ಸಾಯ್ತೆ, ನೀನು ಯಾವ ರೀತಿ ಸಾಯ್ತೆ ಅಂತ ಹೇಳಿದ್ರು ಉಂಟಲ್ವ, ನಿನ್ನ ಕೊನೆಗಾಲ ಉಂಟಲ್ಲ, ನಿನ್ನ ಫ್ಯಾಮಿಲಿಗೆ ಮಾತಾಡಬಾರ್ದು, ನಿನ್ನ ಕೊನೆಗಾಲ ನಿನ್ನ ತಮ್ಮ ಮತ್ತೊಬ್ಬ ಮಗದೊಂದಿದ್ದ ಯಾವ ರೀತಿ ಬರುತ್ತೆ ಅಂತೇಳಿ ಒಂದು ಸಲ ಊಹಿಸಿ ನೋಡು. ಸೊ ಇಷ್ಟೇ ಹೇಳುವಂಥದ್ದು. ಎಲ್ಲರೂ ಕೂಡ ದಯವಿಟ್ಟು ಸಪೋರ್ಟ್ ಮಾಡಿ. ಇದಕ್ಕಿಂತ ದುಪ್ಪಟ್ಟಾಗಿ ಬರ್ತೀವಿ ನೋಡಿ.